ಹಾಯ್, ಹಲೋ, ನಮಸ್ಕಾರ. TRIO'S KITCHEN & VLOGSಗೆ ಸ್ವಾಗತ. ನಾನಿವತ್ತು avarekalu palav ಮಾಡ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ಈಗ ಅವರೆಕಾಳು ಸೀಸನ್ ಅಲ್ವಾ, ಹಾಗಾಗಿ avarekalu palav ಮಾಡ್ತಿದ್ದೇನೆ. ಹೇಗೆ ಮಾಡೋದು ಅಂತೇಳಿ ಹೇಳಿ ನಾನು ತೋರಿಸ್ಕೊಡ್ತೇನೆ, ಬನ್ನಿ. ಅರ್ಧ ಟೀ ಸ್ಪೂನ್ ಬಡೆಸೊಪ್ಪು, ಒಂದು ಸಣ್ಣ ತುಂಡು ಚಕ್ಕೆ, 5 ಲವಂಗ, 1 ಇಡೀ ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಕಾಯಿಮೆಣಸು. ಈಗ ಇದನ್ನೆಲ್ಲ ಪೇಸ್ಟ್ ಮಾಡಿಕೊಳ್ಳುವ. ನೀರು ಹಾಕೋದು ಬೇಡ, ತರಿ ತರಿ ರುಬ್ಕೊಳ್ಳುವ. ಇವಾಗ ಆಗಿದೆ, ಇಷ್ಟು ಸಾಕು. ಪಲಾವ್ ಮಾಡಲಿಕ್ಕೆ ನಾನು ಅರ್ಧ ಲಿಂಬೆಹಣ್ಣು, ಇದು avarekalu palav ಮಾಡೋದ್ರಿಂದ ಅವರೆಕಾಳು, ಒಂದು ಸಣ್ಣ ಕ್ಯಾರೆಟ್, 4 ಬೀನ್ಸ್, ಅರ್ಧ ಕ್ಯಾಪ್ಸಿಕಮ್, 1 ಟೊಮೆಟೊ, ಒಂದು ದೊಡ್ಡ ಗಾತ್ರದ ಈರುಳ್ಳಿ. ಇದು ಬಿರಿಯಾನಿ ಎಲೆ. ನಾನಿಲ್ಲಿ ಈ ಲೋಟದಲ್ಲಿ 2 ಲೋಟ ಅಕ್ಕಿ ತಗೊಂಡಿದ್ದೇನೆ. ಇದನ್ನು 3 ಸಾರಿ ಚೆಂದ ಮಾಡಿ ತೊಳೆದು ತಗೊಂಡು ಬರುವ. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ, 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕುವ. ಇವಾಗ ನಾನು ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಹೂ, ಬಡೆ ಸೊಪ್ಪು ಹಾಕ್ತಾ ಇದ್ದೇನೆ. ಇವಾಗ ಈರುಳ್ಳಿ ಹಾಕ್ತಿದ್ದೇನೆ. ಇವಾಗ ಟೊಮೆಟೊ ಹಾಕ್ತಿದ್ದೇನೆ ನಾನು. ಇವಾಗ ಪೇಸ್ಟ್ ಹಾಕೊಳ್ತಿದ್ದೇನೆ. ಸರಿ, ಫ್ರೈ ಆಗಲಿ, ಹಸಿ ವಾಸನೆ ಹೋಗಬೇಕಿದು. ಇವಾಗ ಹಸಿ ವಾಸನೆ ಹೋಗಿದೆ. ತರಕಾರಿ ಹಾಕುವ, avarekalu ತರಕಾರಿ ಎಲ್ಲ ಹಾಕುವ. ಇವಾಗ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್ ಹಾಕುವ. ಇದು ಬಿರಿಯಾನಿ ಎಲೆ, ಬಿರಿಯಾನಿ ಎಲೆ ಕೂಡ ಹಾಕುವ. ಇವಾಗ ನೀರು ಹಾಕುವ. 2 ಲೋಟ ಅಕ್ಕಿಗೆ ಅದೇ ಲೋಟದಲ್ಲಿ 4 ಲೋಟ ನೀರು ಹಾಕ್ತಿದ್ದೇನೆ ನಾನಿಲ್ಲಿ.
ಇದು ನೀರು ಕುದಿ ಬರಲಿ. ಇವಾಗ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೊಳ್ತಿದ್ದೇನೆ ನಾನಿಲ್ಲಿ. ಇವಾಗ ನೀರು ಕುದೀತಾ ಇದೆ, ಅಕ್ಕಿ ಹಾಕುವ. ಒಂದ್ಸಲ ಎಲ್ಲ ಮಿಕ್ಸ್ ಮಾಡುವ. ಇವಾಗ ಅರ್ಧ ಲಿಂಬೆಹಣ್ಣು ಹಿಂಡಬೇಕು. ಉದುರುದುರಾಗಿ ಬರ್ತದೆ ಪಲಾವ್. ಇವಾಗ ಒಂಚೂರು ಕುದಿ ಬರಲಿ, ಅದರ ಮೇಲೆ ಲಿಡ್ ಕ್ಲೋಸ್ ಮಾಡುವ. ಇವಾಗ ಕುದೀತಾ ಇದೆ, ಲಿಡ್ ಕ್ಲೋಸ್ ಮಾಡುವ. 4 ವಿಸಿಲ್ ಕೂಗಲಿ. ಇವಾಗ ಆಗಿದೆ, ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ. avarekalu palav ರೆಡಿಯಾಗಿದೆ ನೋಡಿ, ಹೇಗೆ ಡಿಲೀಷಿಯಸ್ ಆಗಿ ಕಾಣ್ತಾ ಉಂಟು.